ರಾಜ್ಯದಲ್ಲಿ ಗೃಹಲಕ್ಷ್ಮಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ, ಮಹಾಲಕ್ಷ್ಮಿ ಒಂದು ಲಕ್ಷ ವರ್ಷಕ್ಕೆ ತೀರ್ಮಾನ ಆಗಿದೆ. ಈ ಕಾರ್ಡನ್ನ ಮನೆ ಮನೆಗೆ ಕಳಿಸ್ಕೊಳ್ತಾ ಇದ್ದಾರೆ. ಖರ್ಗೆ ಅವರು ಖರ್ಗೆ ಅವರು ರಾಹುಲ್ ಗಾಂಧಿ ಇಬ್ರು ಕೂಡ ಸೈನ್ ಮಾಡಿ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ನಾಯಕರಾಗಿ ಈಗ ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಆರೋಗ್ಯ ವಿಚಾರದಲ್ಲಿ ನಮ್ಮ ಮಳಕಾಳ ವೈದ್ಯರವರು ಮುಖ್ಯಮಂತ್ರಿಗಳು ನನ್ನ ಹತ್ರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕಟ್ಟಲೇಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಸಂಪೂರ್ಣವಾದಂತಹ ಬೆಂಬಲ ಮುಂದಿನ ದಿನಗಳಲ್ಲಿ ಇಲ್ಲಿ ಈಗಾಗಲೇ ನಮ್ಮ ಬಜೆಟ್ ನಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೇವೆ, ಈ ಕುಮಟಾದಲ್ಲಿ ಈ ಭಾಗದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ತರಲೇಬೇಕು ಅನ್ನೋದನ್ನ ನಿಮ್ಮ ಕೂಗನ್ನ ಈ ಸಂದರ್ಭದಲ್ಲಿ ತಮ್ಮ ಪರಿಸ್ಥಿತಿಯನ್ನು ನಮ್ಗೆ ಒಪ್ಕೊಂಡಿದ್ದೇವೆ. ಅದಕ್ಕೋಸ್ಕರ ಈಗ ನಮ್ಮ congress ಪ್ರಣಾಳಿಕೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ವಿಮೆ, ಫ್ರೀ ಇನ್ಶೂರೆನ್ಸ್, ಯಾರು ಕೂಡ ಬಿಲ್ ಕೊಡಂಗಿಲ್ಲ. ನೀವ್ ಹೆಂಗೆ ಪವರ್ ಬಿಲ್ ಜೀರೋ ಬಿಲ್ ಬರ್ತಾ ಇದೆಯೋ ಎಲ್ಲ ಹಾಸ್ಪಿಟಲ್ ಕೂಡ ಜೀರೋ ಬಿಲ್ ಬರುವಂತ ವ್ಯವಸ್ಥೆಯನ್ನ congress ಪಕ್ಷ ಮಾಡ್ತಾ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಕೇಂದ್ರದಲ್ಲಿ ಸರ್ಕಾರ bjp ಇತ್ತು. ಒಂದು ಕಾರ್ಯಕ್ರಮ ಹೇಳಿ, ಯಾವ್ದಾದ್ರು ಕೆರೆ ಕಟ್ಟಿದ್ದಾರಾ? ಯಾವ್ದಾದ್ರು ವಿದ್ಯುತ್ ಶಕ್ತಿ ತಯಾರು ಮಾಡಂತ ಘಟಕ ಮಾಡಿದ್ದಾರಾ? ಯಾವ್ದಾದ್ರು ಶಾಲೆ ಮಾಡಿದ್ದಾರಾ? ಯಾವ್ದಾದ್ರು ಒಂದು ಫ್ಯಾಕ್ಟರಿ ಮಾಡಿದ್ದಾರಾ? ವಿದ್ಯಾಸಂಸ್ಥೆ ಇದೆಯಾ? ಏನಿದೆ ಹೇಳಿ? ಯಾವ್ದು ಮಾಡಿದ್ರು congress ಸರ್ಕಾರ ಮಾತ್ರ. ಬ್ಯಾಂಕು, ನಮ್ಮ ಬ್ಯಾಂಕ್ ಇದ್ದಿದ್ದನ್ನ ಮುಚ್ಚಿಬಿಟ್ರು. ಕೆನರಾ ಬ್ಯಾಂಕ್ ಒಂದು ಉಳ್ಕೊಂಡಿದೆ, ವಿಜಯ ಬ್ಯಾಂಕ್ ಹೊಂಟೋಯ್ತು, ಬೇರೆ ಬೇರೆ ಬ್ಯಾಂಕ್ ಎಲ್ಲ ಹೊಂಟೋದು. ನಮ್ಮ ಕರಾವಳಿಯಲ್ಲಿ ನಮ್ಮ ಏನು ಬ್ಯಾಂಕ್ಗಳು ನಮ್ಮ ಸ್ಥಾಪನೆ ಆಯ್ತು ನಮ್ಮ ಉಡುಪಿಲಿ ಮತ್ತು ಮಂಗಳೂರಲ್ಲಿ ಎಲ್ಲ ಮುಚ್ಚಿಬಿಟ್ರು. ಎಲ್ಲ ಪಾಪ ನಮ್ಮ ಲೀಡರ್ಗಳೆಲ್ಲ ಬಂದವ್ರೆ, ದಕ್ಷಿಣ ಕನ್ನಡ ಜಿಲ್ಲೆಗಳೆಲ್ಲ ಇಲ್ಲೆಲ್ಲ ಬಂದಿದ್ದಾರೆ, ರೈಲ್ ಬಂದಿದ್ದಾರೆ, ಕೆಳಗಡೆ ಎಲ್ಲ ಬಂದಿದ್ದಾರೆ. ಏನಾರು ಮಾಡಿ ಕರಾವಳಿಯಲ್ಲಿ ನಾವು ಇವತ್ತು ಈ ಸೌತ್ ಕೆನರಾ ಸೀಟು, ನಾರ್ತ್ ಕೆನರಾ ಸೀಟ್ನ ಗೆಲ್ಲಿಸಲೇಬೇಕು ಅಂತ ಅವರೆಲ್ಲ ಕೂಡ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ತಾಯಂದಿರ, ನಿಮ್ಗೆ ನಾವು ಸಹಾಯ ಮಾಡ್ತಿರ್ತಾನೆ. ನೀವು bjp ಗೆ ಯಾರು ಓಟ್ ಹಾಕಿದ್ರಿ, ದಳಕ್ಕೆ ಯಾರು ಓಟ್ ಹಾಕಿದ್ರಿ, ನೀವು ಹೇಳಲೇಬೇಕು, ಅವ್ರಿಗೆಲ್ಲ ತಿಳಿಸ್ಲೇಬೇಕು. congress ಪಕ್ಷ ಎರಡ್ ಸಾವಿರ ಕೊಟ್ಟಿದೆ, ಉಚಿತವಾಗಿ ಫ್ರೀ ಬಸ್ ಹೋಗ್ತಾ ಇದ್ದಾರೆ ತಾನೆ. ನಿಮ್ ಜನ ಎಲ್ಲ ಬೆಂಗಳೂರಲ್ಲಿ ಇದ್ರು, ಕೊರೋನಾ ಬಂದಾಗ ಮೂರ್ ಮೂರ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದ್ರು ಬೆಂಗಳೂರಿಗೆ ಬರಕ್ಕೆ ಕೂಲಿ ಮಾಡೋರ್ಗೆ. ನಾನು ಹೇಳ್ದೆ ಫ್ರೀಯಾಗಿ ಅಂತ ಹೇಳಿ ಒಂದು ಕೋಟಿ ಚೆಕ್ ಕೊಟ್ಬಿಟ್ಟು ಎಲ್ಲರನ್ನೂ ಕರ್ಸೆ. ಎಲ್ಲ ನೆನ್ ನೆನ್ಪಿದ್ಯಾ ನಿಮ್ಗೆಲ್ಲ ಕೊರೋನಾ ಸಂದರ್ಭದಲ್ಲಿ? ಅಂತ ಸಂದರ್ಭ ಎಲ್ಲ ಉಚಿತವಾಗಿ K S R T C ಬಸ್ಸಲ್ಲಿ ಫ್ರೀಯಾಗಿ ನಡೀತಾ ಬರ್ತಾ ಇದ್ದೀರಿ ತಾನೇ ತಾಯಿ? ಝೀರೋ ಬಿಲ್ ಸಿಗ್ತಾ ಇದೆಯಾ? ಝೀರೋ ಬಿಲ್ಲು ಬಸ್ ಟಿಕೆಟ್ ತಾವು ಪ್ರಯಾಣ ಮಾಡ್ತಾ ಇದ್ದೀರಾ ಇಲ್ವಾ ದಯವಿಟ್ಟು ಹೇಳ್ಬೇಕು. ಆ ಬಹಳ ಸಂತೋಷ. ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ತಮ್ಗೊಂದೇ ಒಂದು ಎಲ್ಲ ಒಗ್ಗಟ್ಟಿನಿಂದ ನಮ್ಮ ಅಭ್ಯರ್ಥಿಯನ್ನ, congress ಪಕ್ಷದ ಅಭ್ಯರ್ಥಿ ಏನು ಹಸ್ತದ ಗುರ್ತಿದೆ, ಒಳ್ಳೆ ವಿದ್ಯಾವಂತ ಇದ್ದಾಳೆ, ಬುದ್ಧಿವಂತ ಇದ್ದಾರೆ, ಪ್ರಜ್ಞಾವಂತ ಇದ್ದಾಳೆ. ತಾವು ಆಕೆಗೆ ಸಹಾಯ ಮಾಡಬೇಕು. ನಮ್ಮ ಕುಟುಂಬದ ಹೆಣ್ಣುಮಗಳು, ಮಾಜಿ ಶಾಸಕಿ ಇದ್ದಾಳೆ, ನಿಮ್ಗೆ ಪ್ರತಿನಿಧಿಸಿ ಆ ನಿಮ್ಮ ಪರವಾಗಿ ಹೋರಾಟವನ್ನು ಮಾಡಬಲ್ಲಂತ ಒಬ್ಬ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡಿದ್ದೇವೆ. ಎಲ್ಲ ನಿಮ್ಮ ಶಾಸಕರು ಆ ಹೆಣ್ಣುಮಗಳ ಹೆಸರನ್ನ ಹೇಳಿದ್ದಾರೆ. ಇವತ್ತು ಮತ್ತೆ ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿದ್ದೀವಿ. ಶ್ರೀ ಶಕ್ತಿ ಪ್ರಾರಂಭ ಮಾಡಿದವ್ರು ನಾವು, ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಟ್ಟವ್ರು ನಾವು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ ನೀವೆಲ್ಲ. ನಮ್ಮ ಹೆಣ್ಮಕ್ಳನ್ನ ಗೆಲ್ಸಿರ್ತಾನೆ, ಕೈ ಎತ್ತಿ ನೋಡೋಣ ಎಲ್ಲ ಯಾರ್ಯಾರೆಲ್ಲ ಸೇರಿ ಒಟ್ಟಿಗೆ ಮಾಡ್ತೀರಿ ಅಂತ. ಏ, ಎಲ್ಲ ನೋಡಪ್ಪ, ಟಿವಿ ಇಡಪ್ಪ, ಸ್ವಲ್ಪ ಫೋಟೋಗಳು ಬೇಕು ನನಗೆ. ಬಹಳ ಸಂತೋಷ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಒಂದೇ ಸತಿ ಬೋಲೋ ಭಾರತ್ ಮಾತಾ ಕಿ, congress ಪಾರ್ಟಿ ಕಿ.